ಇಲ್ಲೇ ಇಟ್ಟಿದ್ನಿ ಜಂಪರ್, ಎಲ್ಲಿ ಹೋತ? ಅಲ್ಲ ಹೋಗು ಮುಂದ ಇಲ್ಲೇ ಇಟ್ಟು ಹೋಗೇನಿ, ಬಂದ್ ನೋಡಿರಿ ಇಲ್ಲೇ ಇಲ್ಲಿ ನೋಡು, ಎಲ್ಲಿ ಹೋತ ಯವ್ವ, ಎಲ್ಲಿ ಇಟ್ನೆ? ಹೊರಗೆ ಏನಾರ ರಾಟಿ ಮೇಲೆ ಇಟ್ಟ ನಾನು? ಇಲ್ಲ, ಇಲ್ಲೇ ಇಲ್ಲ. ಎಲ್ಲಿ ಹೋತಿದೆ? ಒಳಗೂ ಇಲ್ಲ ಹೊರಗೂ ಇಲ್ಲ, ಎಲ್ಲಿ ಹೋತಂತ?
ಏ ಕುಡಿಯಾಕ ನೀರ್ ಕೊಡೊಂದ್ ದಿವಸ.
ನಂದ ನನಗೆ ಹತ್ತೈತಿಲ್ಲ, ಬಂದ್ರಿ ಇವ್ರ ತಗೊಂಡ್ ಕುಡಿ ಹೋಗ್ರಿ ಒಳಗ. ನಾ ಏನೋ ಹುಡ್ಕಾಕತ್ತನಿ ಸಿಗ್ವಾಲ್ದನ್ನು ಇದ್ರಾಗದನಿ, ನೀವೊಬ್ರ ನೀರ್ ಕೊಡ ಅದನ್ ಕೊಡ, ಒಳಗ್ ಹೋಗಿ ತಗೊಂಡ್ ಕುಡಿ ಹೋಗ್ರಿ.
ಏನ್ ಹುಡ್ಕಾಕತ್ತಿ?
ಅಯ್ಯ ನಿಮಗೆ ಹೇಳಿದ್ರೆ ನೀವು ಹುಡುಕಿ ಕೊಡ್ತೀರಾ, ನಿಮಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಇರೋದು.
ಈ ಕೇಳಿ ನಂಗೆ ಯಾಕಂತೀಯ? ಏನ್ ಹುಡ್ಕಾಕತ್ತಿ ಹೇಳು, ನಾ ನೋಡಿದ್ರೆ ಹೇಳ್ತಾನಿ.
ಅದೇ ಇಲ್ಲೊಂದು ಬ್ಲೌಸ್ ಇಟ್ಟಿದ್ರಿ ಒಳಗ, ಒಂದಿಟ ಗುಲಾಬಿ ಮತ್ತೆ ಕೆಂಪು ಎರಡು ಮಿಕ್ಸ್ ಆಗಿದ್ ಬಂದದ್ದಿತ್ರಿ. ಅದು ಹೊಲದ ಎಲ್ಲ ಇಟ್ಟೇನ್ರಿ, ಈಗ ನೋಡಿರಿ ಇಲ್ಲ ಇಲ್ಲ, ಹೋಗೋ ಮುಂದರ ಇಟ್ಟು ಹೋಗೇನಿ, ಈಗ ನೋಡಿರಿಲ್ಲ ಇಲ್ರಿ.
ಗುಲಾಬಿ ಮತ್ತೆ ಕೆಂಪು ಬಣ್ಣ ಎರಡು ಕೂಡಿದ್ದಿತ್ತನ?
ಹ್ಞೂ ರೀ, ಹಂಗ ಇತ್ರಿ ಅದು, ಲೇಸ್ ಅದು ಹಚ್ಚಿ ಹೊಲದ ಇಟ್ಟಿದ್ನಿ ಅದನ್ನ. ಅದು ಜಲ್ಜ ಹಾಕೊಂಡ್ರಿ. ಹ್ಞೂ ಹಾಕಿ ನೋಡಿರಿಲ್ಲ ಜಗಳ ಗಂಟೆ ದಾಳ್ ಮೊದ್ಲು ಎಲ್ಲಾರ ಕಳದ್ ಗಿಳದ್ನಿ ಅಂದ್ರ ಬಿಡದೆ ಇಲ್ಲ ನನ್ನ. ನಿನ್ನೆ ಊರಿಗೆ ಹೋಗೋ ಮುಂದ ಇಟ್ಟೋಗೇನಿ, ಅದಕ್ಕ ಉಕ್ಸ್ ಹಚ್ಚುದಿತ್ತ ಬಂದಿಂದ ಹಚ್ಚಿಟ್ರಾತಂತ ಹೇಳಿ ಮ್ಯಾಲೆ ಇಟ್ಟೋಗೇನ್ರಿ. ಈಗ ನೋಡಿರಿಲ್ಲ ಇಲ್ಲ, ನೀವೇನಾರ ನೋಡಿರನ ಮತ್ತೆ ಎತ್ತಾಗರ ಒಗ್ದಿರನ? ನೀವೊಬ್ರು ನಮ್ಮ ಮನ್ಯಾಗ ಇಲ್ಲಿಕ ನಾ ಇಟ್ಟಿದ್ದ ಸಾಮಾನ ಇದ್ದಲ್ಲಿ ಇರುದಿಲ್ಲ, ಕಿತ್ತಾಡ್ ಬಿಟ್ಟಿರ್ತೀರಿ. ಏನಾರ ಒಂದ್ ಹುಡ್ಕಾಕ್ ಹೋಗಿ ಹತ್ತು ಸಾಮಾನ್ ಅತ್ತಾಗಿತ್ತಾಗ ಒಗ್ದಿರ್ತೀರಿ, ಮತ್ತೆಲ್ಲಾರ ಒಗದಿದ್ದೀರನ ಏನಾರ ಹುಡ್ಕಾಕ್ ಹೋಗಿ? ಅದಕ್ಕೆ ಏನಾರ ಮತ್ತೆ ಬ್ಲೌಸಿಗೆ ಏನಾರ ಆತಂದ್ರ ಯಾಕೇನ್ ಬಿಡುದೇ ಇಲ್ಲ ಜಲ್ಜವ ಮನಿ ಜಗಳಕ್ಕ ಬರ್ತಾಳ, ಎಲ್ಲಿ ಹೋಗೈತೆ ಏನ, ಮನಿ ಎಲ್ಲ ಹುಡುಕಿರು ಸಿಗುವಲ್ರಿ.
ಈ ತಡಿ, ನಾನು ಮಾತಾಡಕರ ಬೀಡೊಂದಿಟ್ಟು ಹಂಗ ವಟ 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 ನೀವು ಒಬ್ಬಕ್ಕೆ ಒದ್ರಾಕತ್ತಿಲ್ಲ. ಅದನ್ನ ನಿನ್ನೆ ಅಕ್ಕಾರ ಬಂದ ಇಸ್ಕೊಂಡು ಹೋಗ್ಯಾರ, ಜಲ್ಜವಕ್ಕಾರ ಬಂದಿದ್ರು ಇಸ್ಕೊಂಡು ಹೋದ್ರು ನೋಡು. ನಿನಗೇನ ಹೇಳಿದ್ರಂತಲ್ಲ, ನೀನು ಬಂದ್ ಇಸ್ಕೊಂಡು ಹೋಗು ಅಂದಿದ್ದಂತ, ಮತ್ ನೀ ಊರಿಗೆ ಹೋಗ್ಬಿಟ್ಲೆ ಅವ್ರು ಬರಾಕಾಗ್ಲಿಲ್ಲ, ಕೆಲಸ ಇತ್ತು ಅದಕ್ಕೆ ಬರ್ಲ್ರಿ ಅನ್ನಾರ. ನಾನು ಹೋಗ್ಯಾಳನ್ರಿ ಆಕಿ ಕೊಡ್ರಿ ಒಂದಿಟ ಹುಡುಕಿ ಅಂತ ಅಂದ್ ಅಂದ್ರವ್ರು, ಅದಕ್ಕೆ ಕೊಟ್ನಿ ನಾನು.
ಏನ ಕೊಟ್ರೆ ಆಕಿಗೆ?
ಹ್ಮ್ ನಿನ್ನೇನಿ ಅತ್ತಾಗ ಊರಿಗೆ ಹೋದೆ, ಇತ್ತಾಗ ಬಂದಿದ್ರು ಅವ್ರ ಅಕ್ಕಾರ, ನಿಬ್ನಕ್ ಹೋಗುದೈತ್ರಿ ಅರ್ಜೆಂಟ್ ಐತ್ರಿ ಅನ್ನಾರ ಅಂತಂದ್ರು. ನೀನ ಮುಂಚೆನಾಗ ಬಾ ಅಂದಿದ್ದೆ ಅವ್ರಿಗೆ, ಬಂದ್ ಇಸ್ಕೊಂಡು ಹೋಗು ಅಂದಿದ್ದೆ ಅವರು ಕೆಲಸ ಇತ್ರಿ ಅನ್ನಾರ, ಆಕಿ ಹೋಗುವೊಳಗ ಬರಾಕ್ ಆಗ್ಲಿಲ್ಲ ನನಗ, ನಾ ಹೇಳೇನ್ ತಗೋರಿ ಆಕಿಗೆ ಅಂತ ಹೇಳಿ ಇಸ್ಕೊಂಡು ಹೋದ್ರು ಅವ್ರು.
ಏರಿ ನಿಮಗ ಒಂದೀಟ ಸ್ವಾದ ಗೀದ ಐತಿಲ್ರಿ ನಿಮಗ? ಎದಕ್ ಕೊಟ್ರ ಅದನ್ನ ಜಂಪರ್ ಆಕಿಗೆ? ಯಾವಾಗ ಹೇಳಿದ್ಲಂತಕಿ ನನಗ? ನನಗೇನು ಹೇಳಿಲ್ಲ ಕಿಸ್ಕೊಂಡು ಹೋಗ್ತೇನಿ ಮಾಡ್ತೇನಿ ಅಂತೇಳಿ. ಹಾ, ಎದಕ್ ಕೊಟ್ರಿ ನೀವು ಅದನ್ನ? ಅಲ್ರಿ ನಿಮ್ಗೆ ಹೇಳಿಲ್ಲ ನಾನು? ಆ ನಾನು ಇದನ್ನೇನು ಮುಟ್ಟಕ್ ಹೋಗ್ಬೇಡ್ರಿ ನೀವು, ಅರ್ಬಿ ಹೊಲಿವು ಯಾರಿಗೂ ಯಾರು ಬಂದ್ರು ಏನ್ ಬಂದ್ರು ಕೊಡಕ್ ಹೋಗ್ಬೇಡ್ರಿ, ಅದ್ ನಾ ಇದ್ದಾಗ ಬಾ ಅಂತ ಹೇಳ್ರಿ ಅಂತ ಹೇಳಿ ನಿಮಗ. ಎದಕ್ ಕೊಟ್ರಿ ನೀವು? ಕೊಡುದ್ ಕೊಟ್ಟಿರಿ, ರೊಕ್ಕ ಇಸ್ಕೊಂಡ್ರೇನ ಆಕಿ ಕಡೆ?
ಕೇಳಿ ನಾನು ರೊಕ್ಕನ ಕೊಟ್ಟೆನಂದ್ರ ಅವ್ರು, ನಿನ್ ಕೈಯಾಗನ ಕೊಟ್ಟಾರಂತಲ್ಲ, ಹ್ಮ್ ರೊಕ್ಕದ ಅಕ್ಕಿದ ನಂದು ವ್ಯವಹಾರ ತಗೋರಿ, ಅದ ನಾವಿಬ್ರು ನೋಡ್ಕೋತೇವಿ, ಆಕಿ ಬಂದಿನ್ ಬರ್ತೇನೆ ತಗೋರಿ ನಮ್ಮ ಮನೆಗೆ ಸಂಜಿಕ ಅಂತಂದ್ರ ಅವ್ರು. ಅದಕ್ಕೆ ಪಾಪ ನಿಬ್ನ ಕೊಂಟಾರು ಅರ್ಜೆಂಟ್ ಐತಿ ಅಂತೇಳಿ ಕೊಟ್ ನಾನು.
ಎಲ್ಲಿ ಕೊಟ್ಟಾಳು? ಒಂದ್ ರೂಪಾಯಿ ಕೊಟ್ಟಿಲ್ಲಕಿ. ಒಂದ್ ಜಂಪರ್ ಓದಾಳಿಗ ಇದೊಂದಿತ್ತು, ರೊಕ್ಕ ಕೊಟ್ಟಿನ ಕೊಡ್ತಾನಂತ ಇಟ್ಕೊಂಡ್ ಕುಂತಿದ್ನಿ. ನಿನ್ನೆ ಬೆಟ್ಟಾಗಿದ್ದಲ್ಲಿ ಹೋಗು ಮುಂದೆ ಕೊಡಂದ್ರೆ ರೊಕ್ಕ ತಗೊಂಡ್ ಬಾರ್ವಾ ಕೊಡ್ತಾನೆ ಅಂತ ಹೇಳಿದ್ ನಾನು. ಆಕೆ ರೊಕ್ಕ ಕೊಟ್ಟಿಂದ ಕೊಡ್ಬೇಕಂತೇಳಿ ಉಕ್ಸ ಹಚ್ಚಿದ್ದಿಲ್ಲ ನಾ ಜಂಪರಿಗೆ, ಹಂಗ ಇಟ್ಟಿದ್ನಿ. ನೀವು ಕೊಟ್ ಕುಂತೀರಿ ಅಲ್ಲ, ನಿಮಗೆ ಗೊತ್ತಾಕತ್ತಿಲ್ಲ. ನಾ ಹೇಳೇನಿಲ್ಲ ನಿಮಗ ಹಂಗ ಯಾರಿಗೂ ಏನು ಕೊಡಕ್ ಹೋಗ್ಬೇಡ್ರಿ ಅಂತೇಳಿ. ನಾನು ಹಿಂದಿದ್ದಾಗ ಬರ್ರಿ ಅಂತ ಹೇಳ್ರಿ ಅಂತ ಹೇಳೇನಿಲ್ಲ ನಿಮಗ. ಹೇಳಿರು ಇಂಥ ಕೆಲಸ ಮಾಡ್ಕೊಂಡ್ ಕುಂತೀರಲ್ಲ ನೀವು. ನಿಮಗೆ ಯಾರು ಕೊಡಂದಿದ್ರೆ ನಾ ಏನಾರ ಹೇಳಿದ್ನೇನ ಇಂತಕ್ ಬರ್ತಾಳು ಕೊಡ್ರಿ ಅಂತೇಳಿ? ಏನು ಹೇಳೇ ಹೋಗಿಲ್ಲ ನಿಮಗ. ಆಕೆ ಬಂದಾಗ ಹೇಳ್ ಕಳ್ಸ್ಬೇಕಿಲ್ಲ, ನಾನು ಹಿಂದಿದ್ದಾಗ ಬರ್ರಿ ನನಗೆ ಗೊತ್ತಾಗುದಿಲ್ಲ ಅಂತೇಳಿ ಹುಡುಕಿ ಕೊಟ್ಟಾರಕಿಗೆ. ಈಗ ನೋಡ್ರಿ, ಆಕೆ ಎಂತಕ್ಕೆ ರೊಕ್ಕ ಇಸ್ಕೋಬೇಕಂದ್ರ ಮುಗ್ದ ಹೋಗಕತಿ, ಒಂದ್ ರೂಪಾಯಿ ಬಿಚ್ಚುದಿಲ್ಲಕ್ಕೆ. ನಾನು ರೊಕ್ಕ ಕೊಟ್ಟಿಂದ ಕೊಟ್ರಾತದನ್ ಜಂಪರ್ ಅಂತ ಇಟ್ಕೊಂಡ್ ಕುಂತ್ರ ಇಂಥ ಕೆಲಸ ಮಾಡ್ಕೊಂಡ್ ಕುಂತಾರ ಇವ್ರು. ನಿಮಗೇನು ಗೊತ್ತಾಗುದಿಲ್ಲ ಬಿಡ್ರಿ, ಸಣ್ಣ ಹುಡುಗರ್ಕಿಂತ ಬಲಾದಿರ್ ನೀವು. ಅಲ್ಲ ಯಾರಿಗೆ ಕೊಡ್ಬೇಕು ಯಾರಿಗೆ ಬಿಡ್ಬೇಕು ಅನ್ನೋದು ಗೊತ್ತಾಗುದಿಲ್ಲ ನಿಮಗ. ಆಕೆ ಬಂದ್ ಏನೋ ಹೇಳಿರಂತ ಇವ್ರು ಕೊಟ್ರಂತ. ನಿನ್ನೆಕಿದೆ ಯಾ ನಿಬ್ನು ಇಲ್ಲ ಏನು ಇಲ್ಲ, ಎಲ್ಲಿ ಹೋಗೇ ಇಲ್ಲಕಿ. ನಾನು ಅತ್ತಾಗ ಊರಿಗೆ ಹೋಗುದ್ ನೋಡಿ ಬಂದಾಳಿಲಿ ನಾಟಕ ಮಾಡ್ಕೊಂತ. ನಾ ಇದ್ದಾಗ ಬಂದ್ರ ರೊಕ್ಕ ಕೊಟ್ಟಿಂದ ಕೊಡ್ತಾನಂತ ಹೇಳಿದ್ನಿಕಿಗೆ, ಅದಕ್ಕೆ ನಾ ಇಲ್ದಾಗ ಬಂದಾಳಕಿ ಬೇಕಂತ ಇಸ್ಕೊಂಡು ಹೋಗಾಕ.
ಏ ನನಗೇನ್ ಗೊತ್ತ ನಿಮ್ದು ಇಂಥ ವ್ಯವಹಾರ ಐತಂತೇಳಿ ಆ ಅಕ್ಕಾರ ಬಂದು ಬಾಕಲಾಗ ನಿಂತಿದ್ರು. ಪಾಪ ಅಂತೇಳಿ ಕೊಟ್ನಿ ನಾನು. ಅಷ್ಟಕ್ಕೂ ಹೇಳಿ ನಾನು, ನನಗೆ ಗೊತ್ತಾಗುದಿಲ್ರಿ ಅಕ್ಕಾರ, ಆಕಿ ಭಾಳ ಮಂದಿ ಯಾರು ಬೀಸ್ಕೊಂಡಿರ್ತಾಳ ಹೊಲ್ಯಾಕ ಅಂತೇಳಿ, ಮತ್ತೆ ಯಾರುವರ ಯಾರಿಗಾರ ಕೊಟ್ನಿ ಅಂದ್ರೆ ನಾನು ಇದಕ್ಕತ್ರಿ ತೊಂದರೆ ಆಕತ್ರಿ, ಇಲ್ರಿ ಅಕ್ಕಾರ ಆಕಿದ್ದಾಗ ಬರ್ರಿ ಅಂತ ಹೇಳಿನಿ ಅವ್ರಿಗೆ. ಆದ್ರೂ ಅವ್ರು ಕೇಳಲೇ ಇಲ್ಲ, ನಿಂತ ಬಿಟ್ರು ಬಾಕಲಿಗೆ. ನೋಡ್ರಿ ಅಣ್ಣಾರ ಅರ್ಜೆಂಟ್ ಐತ್ರಿ, ಎಲ್ಲಾರು ನಿಬ್ಡಕ್ ಹೊಂಟೇರಿ, ಮನೆಯನ್ನಾರ ಎಲ್ಲಾರು ಸೀರಿ ಎಲ್ಲಾರು ರೆಡಿ ಆಗಿ ಕುಂತಾರಿ, ನಾವ್ ಒಬ್ಬಕಿರಿ ಈಗ ಅದ ಸೀರೆ ಉಟ್ಕೊಂಡು ಹೋಗ್ಬೇಕ್ರಿ ನೋಡ್ರಿ ಅಣ್ಣಾರ ಅಂತೇಳಿ ಭಾಳ ಇದನ್ ಮಾಡಕತ್ರ ಅವ್ರು. ಸುನಂದಾಗ ಹೇಳೇನ್ರಿ ನಾನು ಮುಂಚೆನೇದ ಬಾ ಅಂದಿದ್ಲು ಆಕಿ, ನಾನು ಕೊಡಲೆ ಮರತ ಹಂಗ ಹೋಗಾಳ್ರಿ ಆಕಿ ಊರಿಗೆ, ನಾ ಎಲ್ಲ ಹೇಳೇನ್ರಿ ಆಕಿಗೆ, ತಗೊಂಡ್ ಹೋಗಂದಾಳ್ರಿ ಆಕಿ ಮನಿಗೆ ಬಂದ್ ಅಂತೇಳಿ ಹೇಳಿದ್ರು ಅವ್ರು. ಅದಕ್ಕೆ ನಾನು ಪಾಪ ಅಂತೇಳಿ ಕೊಟ್ನಿ ಮತ್ತೆ ಹುಡುಕೆ.
ಏ ಆಕೆ ಹಂಗ ಹೇಳಿದಂತ ಇವ್ರು ಪಾಪ ಅಂತೇಳಿ ಹುಡುಕ್ ಕೊಟ್ರಂತ ಚಲೋ ಮಾಡ್ತೀರಿ. ನನಗ ಇಷ್ಟು ಸಿಟ್ಟು ಬರಾಕತ್ತಂದ್ರ ಹ್ಮ್ ಅಲ್ರಿ ಗೊತ್ತಾಗುದಿಲ್ಲ ನಿಮಗ. ನಾ ಹೇಳೇನ್ ಅಷ್ಟಕ್ಕೂ ಯಾರಿಗೂ ಏನು ಕೊಡಾಕ್ ಹೋಗ್ಬೇಡ್ರಿ ಅರ್ಬಿ ಅಂತೇಳಿ. ನಾನು ವ್ಯವಹಾರ ನನಗೆ ಗೊತ್ತಿರ್ತಾವು, ನಿಮಗೇನ್ ಗೊತ್ತಿರ್ತೈತಿ? ಸುಳ್ಳೊಂದು ಸೊಟ್ಟೊಂದು ಹೇಳಿ ತಗೊಂಡ್ ಹೋಗಾಳ ನೋಡಿಗಕಿ. ಬಿಡಾಡಿ ಸುಳ್ಳು ಹೇಳಿ ತಗೊಂಡ್ ಹೋಗಾಳಕಿನ ಮಾಡ್ತಾನಕಿನ ಬೇಕಂತ ನಾ ಇಲ್ಲದಾಗ ಬಂದು ಇಸ್ಕೊಂಡ್ ಹೋಗಾಳಲ್ಲ ಆಕೆ. ಹೊಕ್ಕಿನಕಿ ಮನಿಗೆ ಹೊಕ್ಕಿನೀಗ ಬಿಡಾಡಿನಕಿನ್ ಬಿಡುದಿಲ್ಲಕಿನ. ರೊಕ್ಕ ಕೊಟ್ರ ಹಂಗಾತ, ಇಲ್ಲ ಅಂದ್ರನ ಆಕಿನ ಏನ್ ಮಾಡ್ಬೇಕು ಇವತ್ತ ಮಾಡೇ ಬರ್ತಾನಕಿನ. ಆಕಿ ಎಂತಕ್ ಹೋಗಿ ಬರ್ತಾನೀಗ, ಹೋಗಿ ರೊಕ್ಕ ವಸೂಲಿ ಮಾಡ್ಕೊಂಡ್ ಬಂದು ಹೇಳ್ತಾನೆ ನಿಮಗ. ನಿಮಗಂದ್ ಏನ್ ಪ್ರಯೋಜನ? ಹಂಗ ನೀವು ನಾ ಎಟ್ಟು ಹೇಳಿದ್ರು ನನ್ನ ಮಾತು ಕೇಳೋದಿಲ್ಲ. ಮತ್ತೆ ಯಾರು ಬಂದ್ರಂದ್ರ ಕೊಟ್ಟ ಬಿಡ್ತೀರ ಅವ್ರಿಗೆ ಅರ್ಬಿ. ಆಮೇಲೆ ಬರ್ತಾನ ತಡ್ರಿ, ಒಂದಿಟ ಹೋಗಿ ಬರ್ತಾನಕಿ ಮನಿಗೆ.
ಏ ಹೊಟ್ಟೆ ಸತ್ತ ನನಗ, ಏನಾರ ತಿನ್ನಕ್ ಕೊಟ್ಟು ಹೋಗ್ಬಾ, ರೊಟ್ಟಿಯಾರ ಕೊಟ್ಟು ಹೋಗ್ಬಾರ.
ಆ ಏನು ಮಾಡಿಲ್ಲ ತಿನ್ನಾಕ, ಎಲ್ಲಾರ ತಿನ್ನೋಗ್ರಿ.
ಹೊಗ್ಗೋನೋನ್ ಈ ಹೆಣ್ಮಕ್ಳ ವ್ಯವಹಾರ ಅರ್ಥ ಮಾಡ್ಕೊಳ್ಳೋದು ಹೆಂಗಂತ ನಾನು. ಆ ಅಕ್ಕಾರ ಬಂದ ನಿನ್ನೆ ಅವ್ರೊಂಥರ ಹೇಳಿರ, ಈಗ ಈಕೆ ಒಂಥರ ಹೇಳ್ತಾ, ಏನೈತೋ ಏನು, ಎದಕ್ ಬೇಕಾಗೈತ್ ಮಾರಾಯ. ಇನ್ನೊಮ್ಮೆ ಯಾರಾರ ಮನಿಗೆ ಬಂದು ಏನಾರ ಕೇಳ್ಕೊಂತ ಬಂದ್ರಂದ್ರ ಹ್ಮ್ ಕೊಡುದಿಲ್ಲ ನಾ, ಕೊಡುದಿಲ್ಲಲ್ಲ, ಮಾತಾಡ್ಸಕ ಹೋಗುದಿಲ್ಲ ನಾನು. ಎದಕ್ ಬೇಕಾಗೈತಿ, ನಾ ಒಂದ್ ಕೊಟ್ಟು ಮತ್ತೆ ಈಕೆ ಕಡೆ ಬಾಯಿಗೆ ಬಂದಂಗೆ ಬೇಸ್ಕೋದು. ತಿನ್ನಾಕೇನು ಮಾಡಿಲ್ಲ ಅಂದ್ಲು ನೋಡುನ್ ತಡಿ ಒಳಗೆ ಹೋಗಿ ಮಾಡಿದ್ರ ತಿನ್ನುನು, ಇಲ್ಲಾಂದ್ರ ಅಂಗಡಿ ಕಡೆ ಹೋಗಿ ಐತಲ್ಲ ಗಿರ್ಮಿಟ್ಟು ಬಜ್ಜಿ ಅದನ್ನ ತಿನ್ನೋದು. ಈಕಿ ಹೋಗಿದ್ ನೋಡಿರ ರೊಕ್ಕ ವಸೂಲಿ ಮಾಡು ಮಟಾನು ಮನಿಗ್ ಬರೋದಿಲ್ ಕಾಂತತಿ. ನಮ್ಗದ ಗತಿ ಈಗ ಗಿರ್ಮಿಟ್ಟು ಬಜ್ಜಿನ.
ಆ ಶಂಕರವ್ವ ಗದ್ದಿಯೊಳಗ ಅವ್ರಿಕಾಯಿ ಹಾಕ್ಯಾಳಂತ, ಹೋಗುನ್ ತಡಿ ಅಡ್ಡಾಡ್ಕೊಂತ ಹೋಗಿ ಒಂದಿವ್ಸ ಅವ್ರಿಕಾಯಿ ಹರ್ಕೊಂಬ್ರುನಂತ. ಆಕೆ ಆಗಲೇ ಪ್ಯಾಟಿಗೆ ಹೋಗಿದ್ದನ್ನ ನಾನು ನೋಡಿನ ಬಸ್ ಹತ್ತಿ. ಹಾ ಅಂದ್ರೆ ಹೊಲ ಕಡೆ ಯಾರು ಇರುದಿಲ್ಲ, ಹೋಗುನ್ ತಡಿ ಹೋಗಿ ಒಂದಷ್ಟು ಅವ್ರಿಕಾಯಿ ಹರ್ಕೊಂಡ್ ಬಂದ್ರಾತ, ಪಲ್ಯ ತಿನ್ನೋಂಗಾಗೈತೆ ಅವ್ರಿಕಾಯ್ದು, ಹೋಗೇ ಬರ್ತಾನ ಹೊಲ ಕಡೆ. ಸುನಂದೆ ಕಿತ್ತಾಗ ಬರಾಕಿ ಯವ್ವ ಆಕೆ ಅಂತ ಹೋಗೋದ ಬ್ಯಾಡ ತಡಿ, ಸೀದಾ ಹೊಳ ಮನೆಗೆ ಹೋಗೋಣ. ಆ ಬಿಡಾಡಿ ದಾಟಿ ಹೋಗಿಂದ ಹೋಗಕ್ ಬರ್ತೈತೆ ಹೊಲ ಕಡೆ. ಪಕ್ಕಾ ಜಂಪರಿನ ರೊಕ್ಕ ಕೇಳ್ತಾ ಆಕಿ. ನಾನು ಏನಾರ ನೋಡಿಲ್ಲ ಅಂದ್ರೆ ಕೇಳೇ ಬಿಡ್ತಾಳೆ ಈಗ, ಮತ್ತೆ ಬಾಯ್ ಮಾಡ್ಕೊಂತ ನಿಂದ್ರದಕ್ಕತ್ ನಾನು. ಆಕಿ ಕಾಣಿಸ್ಲಿಲ್ಲ ಅಂದ್ರೆ ಆಕಿನ್ ಕೇತಾ ಯಾರನ್ ಕೇತಾ, ಹೋಗೇ ಬಿಡನ್ ತಡಿ ಹೊಳ್ಳಿ ಮನೆಗೆ ಹೋಗುನೀಗ. ಏ ಜಲ್ಜಾಕ ಜಲ್ಜಾಕ ನಿಂದ್ರ ನೋಡಿಳ ಬಿಡಾಡಿ ನೋಡೇ ಬಿಟ್ಲಾ. ಹ್ಮ್ ಸುನಂದ ಯಾವಾಗ ಬಂದೆ ಊರಿಂತ? ಅಲ್ಲ ಅದೇನ್ ಫಂಕ್ಷನ್ನಿಗೆ ಹೋದಿ ಅದೇನ್ ಬಂದಿ, ಇರ್ಬೇಕಿಲ್ಲ ಒಂದೆರಡು ದಿನ ವಸ್ತಿ. ನಿನ್ನೆ ಬಂದನ ಜಲ್ಜಾಕ, ಅದು ಬಿಡು. ಏನಿವ ನೋಡಿರು ನೋಡ್ಲಂಗ ಹೊಂಟಿ ಅತ್ತಾಗೊಳ್ಳಿ. ಏನ ನೋಡಿರು ನೋಡ್ಲಂಗ? ಇಲ್ವಾ ನಾ ನೋಡಿಲ್ವಾ ನಿನ್ನ? ನಾನು ಅತ್ತಾಗ ಬರಾಕತ್ತಿದ್ನಿ, ಮತ್ತ ಮನ್ಯಾಗ ಇದನ್ನ ಇಟ್ಟು ಬಂದಿದ್ನೆ, ಹಾಲು ಒಲಿ ಮೇಲೆ ಇಟ್ಟು ಬಂದಿದ್ನೆ ನೆನಪಾತ. ಅದಕ್ಕ ಅಯ್ಯೋ ಅಯ್ಯೋ ಹಾಲು ಒಲಿ ಮೇಲೆ ಇಟ್ಟು ಬಂದ ನೀವು ಕಿಕ್ಯಾವ ಅಂತೇಳಿ ಹೊಂಟಿದ್ ನೋಡು ಹೊಳ್ಳಿ. ಅಲ್ಲ ನಿನ್ ನೋಡಿರೋ ನೋಡ್ಲಂಗ ಎದಕ್ ಹೋಗ್ಲಿ ನಾನು? ಹಾಲು ನೆನಪಾದವಾ ಅದಕ್ಕೆ ಹೊಂಟಿದ್ನಿವಾ, ನೀನ್ ನೋಡಿಲ್ವಾ ನಾನು?
ತಡಿವಾ, ಹಾಲು ಒಲಿ ಮೇಲೆ ಇಟ್ಟು ಬಂದನಿ, ಉಕ್ಕಿ ಬಿಡ್ತಾವೇವ, ಅದಕ್ಕ ಹೋಗಿ ಇಳಿ ಬರ್ತಾನ ತಡಿ, ಬರ್ತಾನ ತಡಿ. ಆ ಹೊಳ್ಳೆ ಅಯ್ಯ, ನಿನ್ ಸೊಸಿ ಇಲ್ಲನ ಜಲ್ಜವಕ್ಕ? ನಿನ್ ಸೊಸಿ ಅದ ತಗೋ, ಇಳುತ್ತಾಳು, ಅದನ್ ಬಿಡು. ಜಂಪರ್ ಇಸ್ಕೊಂಡು ಹೋಗಿ ಅಂತಲ್ಲ ಬಂದು ಮನಿಗ್ ನಿನ್ನೆ. ಅಲ್ಲ, ನೀನೆ ನೀ ಬೆಟ್ಟದಾಗ ಹೇಳಿದ್ದಿಲ್ಲನ ನಾನು ನಾ ಬಂದು ಕೊಡ್ತಾನವಾ ಅಂತೇಳಿ? ಅದಕ್ಕಿನ್ನ ಉಕ್ಸನು ಹಚ್ಚಿಲ್ಲ ನಾನು, ಹಂಗ ಇಟ್ಟನಿ. ಹಾ, ಬಂದ್ ಕೊಡ್ತಾನಂದಿದ್ ನೀವ. ನೀ ಏನ ತಡಕಿಲ್ಲ ತಗೊಂಡು ಹೋಗಿ ನನ್ನ ಗಂಡನ ಕಡೆ ಇಸ್ಕೊಂಡು ಹೋಗಿ ಅಲ್ಲ? ಆ ಹ್ಮ್ ಹ್ಮ್ ಹಾ ಇಸ್ಕೊಂಡ್ ಬನ್ನಿ. ಏ ಉಕ್ಸಿಲ್ಲ ಹಚ್ಕೋತನ್ ಬಿಡ, ಏನೊಂದ್ ಐದು ಉಕ್ಸ್ ಹಚ್ಕೋತನ್ ಬಿಡು ನಾನು. ಅಂದ್ರೆ ನಾ ಏನು ಇಸ್ಕೊಂಬರ್ಬೇಕಂತ ಹೋಗಿದ್ದಿಲ್ಲ, ಅಲ್ಲೇ ಈಕಿ ಮನೆಗೆ ಹೋಗಿದ್ನ್ಯಾ, ಆಕಿ ಈಕಿ ಅದಾಳಲ್ಲ ಶಾರವ, ಆಕಿ ಮನೆಗೆ ಹೋಗಿದ್ನ್ಯಾ. ಹಂಗ ನೀನು ಜಂಪರ್ ಹೊಲ್ದ ನಂದೆಲ್ಲ, ಅದಕ್ಕೆ ಹೆಂಗಾಗೈತೆ ತಡಿ ನೋಡುನು ಅಂತೇಳಿ ಹೋದ್ನ್ಯಾ. ನೀನ ಮನ್ಯಾಗ ಇದ್ದಿದ್ದಿಲ್ವ, ನಿನ್ ಗಂಡ ಇದ್ದ. ನೋಡ್ತಾನ ಕೊಡ್ರಿ ಅನ್ನಾರ ಅಂತಂದೆ. ಪಾಪ ಅವರು ಹುಡುಕಿ ಕೊಟ್ರ. ಹ್ಮ್ ಇನ್ನೇನ್ ಮುಗ್ದ ಬಿಟ್ಟಿತ್ತಲ್ಲ ಮತ್ತೆಲ್ಲ ಜಂಪರು ಉಕ್ಸ್ ಹಚ್ಚ ಉಕ್ಸ್ ಹಟ್ಟ ಹಚ್ಚುದಿತ್ತ, ಅದಕ್ಕೆ ನಾನು ಹಚ್ಕೊಂಡ್ರಾತಂತೇಳಿ ತಗೊಂಬನ್ನಿ ಮನೆಗೆ. ನಿನಗೆ ಹೇಳಿರಾತ ಅನ್ಕೊಂಡಿದ್ನ್ಯಾ, ಮತ್ತೆ ನೀನ ಕೇಳಿದಿ. ಇರ್ಲಿ ತಗೋ, ಹಚ್ಕೋತನ್ ತಗೋ ನಾ ಉಕ್ಸ್ ಒಂದ್ ಐದು ಉಕ್ಸ್ ಹಚ್ಕೋಕೆ ಎಷ್ಟೊತ್ತಕತಿ, ನಾ ಹಚ್ಕೋತಾನಂತ ತಗೋ. ಪಾಪ ನೀನು ಮತ್ತೆ ಅರಿ ಬಿರ್ತಾವ ಮಂದಿ ಹೊಲಿವು, ಅವನ್ನೆಲ್ಲ ಬಿಟ್ಟು ಎಲ್ಲಿ ಉಕ್ಸ್ ಹಚ್ಚಾಕ್ ನಿಂದಿರ್ತಿ, ನಾ ಎಲ್ಲ ಹಚ್ಕೋತನ್ ತಗೋ. ಅಲ್ಲ ಜಲ್ಜವಕ್ಕ, ಅಂತ ಜಂಪರ ಹೊಲ್ದನಂತ, ಆ ಪೂರ್ತಿ ಜಂಪರ ಹೊಲ್ದ ನೀ ಲೇಸ್ ಹಚ್ಚೇನಿ ಎಲ್ಲ ಹಚ್ಚಿನ, ಅದಕ್ಕ ಇನ್ನು ಉಕ್ಸ್ ಹಚ್ಚುದು ಎಷ್ಟೊತ್ತಕತೆ? ಇರ್ಲಿ ಬಿಡು, ನಾನು ಹಚ್ಕೊಡ್ತಾನಿ, ಕೊಡದನ್ ಜಂಪರ್ ಹೊಳ್ಳಿ. ಈ ಕೋಡು ಉಕ್ಸ್ ಹಚ್ಚಿ ಇಟ್ಟಿರ್ತಾನಿ, ಸಂಜೆ ಮುಂದೆ ಬಾ ರೊಕ್ಕ ತಗೊಂಡೆ ಒಯ್ಯಂತೆ. ಹಂಗ ಮೊನ್ನೆ ತಗೊಂಡೋಗಿಯಲ್ಲ ಹಾ ಗೋಲ್ಡನ್ ಕಲರ್ ಇಂದ, ಅದ್ರದ್ದು ಇದ್ರದ್ದು ಎರಡು ಕೂಡ ರೊಕ್ಕ ತಗೊಂಡ್ ಬಾ ಒಯ್ಯಂತೆ ಸಂಜೆ ಮುಂದೆ. ಈ ಕೊಡ್ಬಾ ಅದನ್ ಜಂಪರ್. ಈ ಬ್ಯಾಡ್ ಬಿಡ ಸುನಂದ, ನಾ ಹೇಳಾಕತ್ತಿಲ್ಲ, ನಾ ಹಚ್ಕೋತನ್ ಬಿಡು, ಇರ್ವಾಲ್ ಬಿಡು, ನಾ ಹಚ್ಕೋತನಂತ. ಉಕ್ಸ್ನೋದ ನಮ್ಮ ಮನ್ಯಾಗ ದಾರ್ನು ಐತಿ, ಸೂಜಿನೂ ಐತಿ, ನನಗೆ ಹಚ್ಚಾಕ್ ಬರ್ತತಿ, ನಾ ಎಲ್ಲ ಹಚ್ಕೋತನಂತ ಬಿಡು. ಹ್ಮ್ ಹೌದನ, ಇಷ್ಟು ಹೇಳಿರು ಮತ್ತೆ ಹಚ್ಕೋತಾನ ಅನ್ನಕತ್ತೀವ ನೀನು. ಆತ್ ತಗೋ, ನೀನು ಹಚ್ಕೋ ಉಕ್ಸ್, ಹಂಗಾರ ರೊಕ್ಕ ಕೊಡಂಗಾರ. ಅದು ಮನ್ನಿದು ಬ್ಲೌಸಿಂದು ಐದ್ನೂರು ರೂಪಾಯಿ, ಇದ್ರದ್ದು ಐದ್ನೂರು ರೂಪಾಯಿ, ಒಂದ್ ಸಾವಿರ ರೂಪಾಯಿ ಆಕತಿ ಜಲ್ಜವಕ್ಕ, ಕೊಡುವ. ಏನ ಒಂದ್ ಸಾವಿರ ರೂಪಾಯ? ಅಲ್ಲ, ಐದ್ನೂರ ಅಂದ್ರೆ ಐದನೂರು ಹಿಡಿಯಕೇನ ನೀನು? ಅಲ್ಲ ನೋಡಿ ಹಿಡಿಬೇಕು ನೀನು, ನೀ ಏನೇವ ಐದ್ನೂರು ರೂಪಾಯಿ ಹೇಳ್ತೀಯ, ಐದನೂರು ಅಂತೀಯಲ್ಲ. ಜಲ್ಜವಕ್ಕ, ನಾ ಮೊನ್ನೆ ಹೇಳಿಲ್ಲ ನಿನಗ ಐದ್ನೂರು ರೂಪಾಯಿ ನವ ಅಂತೇಳಿ, ನಾ ಇನ್ನ ಹೆಚ್ಚಿಗೆ ತಗೋತಾನಿ, ನೀನು ಕಡಿಮೆ ಅಂತ ಹೇಳಕತ್ತೇನೆ ನಾನು. ಇಲ್ಲವಾ, ಐದ್ನೂರು ರೂಪಾಯಿನ ನೋಡಾರ ನೋಡಿ ಅವ್ನು ಡಿಸೈನ್ ಹೆಂಗಲ್ದನಿ, ಅದಕ್ಕೆ ಎಷ್ಟು ಲೇಸ್ ಹಚ್ಚೇನಿ, ಎಷ್ಟು ಕಷ್ಟಪಟ್ಟೆ ಅವ್ನು ಹೊಲ್ಯಾಕ ಅಂತೇಳಿ. ಐದ್ನೂರು ರೂಪಾಯಿ ನವ, ಕಡಿಮೆ ಒಂದ್ ರೂಪಾಯಿ ಇಲ್ಲಿ ಬಿಡು. ನೀನು ಹೊಲ್ಯಾಕ ಹಾಕಕ್ ಬಂದಾಗ ಏನ್ ಹೇಳಿದ್ದಿ? ಆ ಇಂಥ ಡಿಸೈನ್ ತೋರಿಸಿ ಹಂಗ ಹೊಲಿವ, ನನಗ ಹಂಗ ಹೊಲಿಬೇಕು, ಒಂದೀಟು ಹೆಚ್ಚು ಕಡಿಮೆ ಆಗೋಂಗಿಲ್ಲ ಅಂತ ಹೇಳಿದ್ದಿ. ನಾನು ಸೇಮ್ ಟು ಸೇಮ್ ನೀ ಹೇಳ್ದಂಗ ಹೊಲ್ದನಿ, ನೀ ತೋರಿಸ್ದಂಗ ಹೊಲ್ದನಿ, ಡಿಸೈನ್ ತೋರಿಸ್ದಂಗ. ಮತ್ತೆ ಈಗ ರೊಕ್ಕ ಕೊಡು ಮುಂದೆ ಹಿಂಗಂದ್ರೆ ಹೆಂಗ ಜಲ್ಜವಕ್ಕ? ಇಲ್ವಾ, ಎರಡು ಸೇರಿ ಒಂದ್ ಸಾವಿರ ರೂಪಾಯಿ ಆಕತಿ, ಒಂದ್ ಸಾವಿರ ರೂಪಾಯಿ ಕೊಡಬೇಕಾ ನೀನು? ಆತ್ ಬಿಡೇವ, ಕೊಡ್ತಾನಿ, ಹೇಳ್ದಟ್ಟ ಕೊಡ್ತಾನಿ, ಮತ್ತೇನ್ ಮಾಡೋದಿನ್ನ? ಹೊಲ್ಯಾಕ ಹಾಕಿದ್ದು ನನ್ ತಪ್ಪೈತಿ, ಕೊಡಬೇಕಲ್ ಮತ್ತೆ ರೊಕ್ಕ. ಆ ತಗೋ, ನೋಡ್ತಾನೆ ಕೊಡ್ತಾನಂತ. ಅಯ್ಯ ಆತ್ ತಗೋ ನೋಡ್ತಾನ ಕೊಡ್ತಾನಂದ್ರೆ ಏನ ಜಲ್ಜವಕ್ಕ ನಿನ್ ಮಾತಿನ ಅರ್ಥ? ನನಗ್ ಬೇಕೇವ ಈಗ ರೊಕ್ಕ, ಹರ್ಕತ್ತಾಗೈತ್ ನನಗ. ಈಗ ಕೊಟ್ಬಿಡು, ಹೆಂಗಿದ್ರು ನಾನು ನಿನಗೆ ಎರಡು ಬ್ಲೌಸ್ ಕೊಟ್ಟನಿಲ್ಲ ಹೊಲದ, ಹಾ ಎಲ್ಲ ರೆಡಿ ಮಾಡಿ ಕೊಟ್ಟನಿ, ಈ ರೊಕ್ಕ ಕೊಟ್ಬಿಡ್ವಾ. ಬೇಕಂದ್ರೆ ಎರಡು ಕುರ್ದು ಕೊಡಕ್ಕಾಗ್ಲಿಲ್ಲ ಅಂದ್ರೆ ಒಂದ್ ಬ್ಲೌಸ್ ಇಂದ ಕೊಡ್ನಿ ಈಗ ಐದ್ನೂರು ರೂಪಾಯಿ, ಇನ್ನೊಂದ್ ಬ್ಲೌಸ್ ಇಂದ ಮತ್ ಕೊಡುವಂತೆ. ಅಯ್ಯ ಈಗ ಕೊಡಂದ್ರೆ ಎಲ್ಲಿಂದ ಕೊಡ್ಲಿ ವಸುನಂದ ನಿನಗ? ಈಗ ನನ್ನ ಅಂತೆಕಿಲ್ಲ, ಏನ್ ಮಾಡ್ಲಾ, ನಾನು ಎಲ್ಲಿಂದ ಕೊಡ್ಲಿ? ಇಲ್ವಾ ನನ್ನ ಅಂತೆಕೀಗ ಕೊಡ್ತಾನಂದ ನಿಲ್ಲ, ಕೊಡ್ತಾನಂತ ತಗೋ. ಕೊಡ್ತಾನ ಅಂದ್ಮೇಲೆ ಮಾತ್ ಮುಗಿತದ, ಕೊಡ್ತಾನಿ. ಯಾವಾಗ ಕೊಟ್ರೇನು ಕೊಡ್ತಾನಿ, ನನ್ನಂತೆಕ ಇಲ್ಲಿಗ ನೋಡ್ತಾನಂತ, ಇದ್ದಾಗ ಕೊಡ್ತಾನಂತ. ಅಯ್ಯ ಮತ್ತು ನೋಡ್ತಾನಂತ ಕೊಡ್ತಾನಂತ ಅಂತೀಯಲ್ಲ, ಹೆಂಗ್ ಮಾತಾಡ್ತೀಯ ಜಲ್ಜವಕ್ಕ ನೀನು? ಅಲ್ಲ ಬ್ಲೌಸ್ ಹೊಲ್ಸು ಮುಂದರೆ ಎಂತ ಎಂತ ಚಂದ ಹೊಲ್ಸಾ ಕೊಟ್ಟಿವ, ಈಗ ನನಗೆ ಹೇಳಲಿ ಅದನ್ನ ತಗೊಂಡೋಗಿ ಮನ್ಯಾಗ ಇಟ್ಕೊಂಡಿ ರೊಕ್ಕ ಕೊಡಂದ್ರ ಹಿಂಗ್ ಮಾಡಕತ್ತಿಲ್ಲ ನೀನು? ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.